ಮಕ್ಕಳಿಂದ ದೂರ ಆಗ್ತಾನಂತ ಒಂದು ದುಃಖ ರೀ, ಖುಷಿನೂ ರೀ, ನೌಕರಿ ಹತ್ತೈತಂತ ಹೇಳಿ. ಆದ್ರೆ ಏನು ಮಾಡ್ತೀರಿ, ಮನೆಯವರು ಬಿಡಾಕ ಬಂದಿದ್ದರು ರೀ. ನಮಸ್ಕಾರ ರೀ, ನಾನು ನಿಮ್ಮ ಅಬ್ದುಲ. ನನಗೆ ದುಬೈಗೆ ಜಾಬ್ ಆಗ್ಯದ. ಘಟಪ್ರಭಾದಿಂದ ನಾನು ಹೊಂಟೆ. ಮನೆ ಊಟ ನೋಡ್ರಿ ಇದು. ಅಂದ್ರೆ ಈಗ ಊರಿಗೆ ಹೋಗುವಾಗ ಇದು ಕೊನೆ ಊಟ ರೀ, ಈಗ ಇಂಡಿಯಾದ ಕೊನೆ ಊಟ ರೀ ಇದು ನಮ್ದು. ಚಪಾತಿ ಇತ್ತು, ಎಗ್ ಬುರ್ಜಿ ಇತ್ತು, ಗುಲಾಬ್ ಜಾಮೂನ್ ಇತ್ತು. ಹೆಂಡತಿ ಮತ್ತು ನಮ್ಮ ಅವ್ವನ ಕೈ ರುಚಿ ರೀ. ಸವಿತ ಅಪ್ಪರ ಬರ್ದು ಬಂದಿತ್ತು ಟ್ರೈನ್ದಾಗ. ಕೂತ ಘಟಪ್ರಭಾದಿಂದ ದಾದರ್ಗೆ ಹೊಂಟಿವಿ ನೋಡ್ರಿ. ನನ್ನ ಮಕ್ಕಳಿಗೆ ಮುದ್ದಾಡಿ ಬಿಟ್ವಿ ರೀ. ಟ್ರೈನ್ ಅಂತೂ ಖಾಲಿ ಇತ್ತು, ನೋಡತ್ತೀರಿ ನೀವು. ಹೊಂಟ್ವಿ ದಾದರ್ಗ. ಮಲ್ಕೊಳ್ಳೋ ಸಮಯ, ಮಲ್ಕೊಂಡು ಎದ್ವಿ ನೋಡ್ರಿ. 7 ಆತು, ದಾದರ್ ಬಂತು. ಇನ್ನು ಬ್ಯಾಗ್ ಜಗ್ಗು ಸಮಯ ನಮ್ದು. 28 ಕಿಲೋ ಬ್ಯಾಗ ಜಕ್ಕೋತ, ಲಗೇಜ್ 28 ಕಿಲೋ, ಹ್ಯಾಂಡ್ ಬ್ಯಾಗ್ 7 kilo. Dadar station ಬಂತು. ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಪುಣ್ಯತಿಥಿ ಇತ್ತು ರೀ. ಟ್ಯಾಕ್ಸಿ ಬುಕ್ ಮಾಡಿದೆ. ಸಾಕಿ ನಾಕಾದಾಗ ಮುಂಬೈದಾಗ ಡಾರ್ಮೆಟ್ರಿ ಬುಕ್ ಮಾಡಿದ್ದೆ ರೀ, AC dormitory. ಅನ್ನ ಟ್ಯಾಕ್ಸಿಯವರು UPದವ್ರು ಭೇಟಿಯಾಗಿದ್ದರು. ಒಂದು ಸ್ವಲ್ಪ ಟೆನ್ಷನ್ದಾಗಿದ್ದರು. ಬೆಳಗಿಂದ ಕಸ್ಟಮರ್ ಎಲ್ಲ ಟೆನ್ಷನ್ ಗಿರಾಕಿ ಸಿಕ್ಕಿರಂತ ಹೇಳತ್ತಿದ್ದರು. ಅದ ಮಾತಾಡ್ಕೋತ ಹೊಂಟಿವಿ ರೀ. ಅವ್ರು ಮುಂಬೈ ಲೈಫ್ ಹೇಳಾಕತ್ತರು. ಮುಂಬೈ ಲೈಫ್ UPದಿಂದ ಬಂದಾಗಿಂದ ಭಾಳ ಇದೈತಿ, ಆದ್ರೆ ರೊಕ್ಕದ ಸಲುವಾಗಿ ಮಾಡಬೇಕರಿ ಎಲ್ಲ ಹೇಳ್ರು. ಮುಂಬೈ ನೋಡ್ರೆ ಡೆವಲಪ್ಮೆಂಟ್ ಫುಲ್ ಆಗತ್ತದ. ನಮ್ದು ಏನು ಹೇಳಕ್ಕೆ ಬರಂಗಿಲ್ಲ ರೀ, ಭಾಳಷ್ಟು ಡೆವಲಪ್ ಆಗ್ಯದ ಮುಂಬೈ ನೋಡಲಿಕ್ಕೆ. ಆದ್ರೆ ಜನ ದಟ್ಟಣೆ ಭಾಳ ರೀ, ಭಾಳ ಗದ್ದಲ ಮುಂಬೈದಾಗ. ಟ್ರಾಫಿಕ್ಕು ಅಷ್ಟೆ. ಆಮೇಲೆ ಎಲ್ಲ ಭಾಳ ಅಂದ್ರೆ ಭಾಳ ಒಂದು ಸ್ವಲ್ಪ ಗಲೀಜು ಅನ್ಸತೈತೆ ರೀ ಮುಂಬೈ ನೋಡ್ರೆ. ಆದ್ರೆ ಮುಂಬೈದಿಂದ ಬರಾಕ, ಮುಂಬೈದಿಂದ ನಂಗೆ ದುಬೈ ಹೋಗಾಕ ಅನುಕೂಲ ಭಾಳ ಐತ್ರಿ. ಕಾಸ್ಟು ಕಡಿಮೆ ಅದ. ಮತ್ತು ಪ್ರತಿ ಸಲ ನಾ ಮುಂಬೈದಿಂದನೇ ಹೋಗ್ತೇನೆ ರೀ, ಯಾಕಂದ್ರೆ ಕಾಸ್ಟ್ ಭಾಳ ಕಡಿಮೆ ಆಗ್ತದೆ. ಸಾಕಿನಾಕ ಮೆಟ್ರೋ ಸ್ಟೇಷನ್ ಬಂದು ಇಳಿದೆ ನಾನು ಗೇಟ್ ನಂಬರ್ 2ದಾಗ. ಇಲ್ಲೇ AC dormitory ಮಾಡಿದ್ದೆ. ಡಾರ್ಮೆಟ್ರಿ ಮಾತ್ರ ಬೆಸ್ಟ್ ಆಗಿತ್ತು. 450 ರೂಪಾಯಿ ನೋಡ್ರಿ ಇದು 24 ಅವರ್ಸ. ಡಿವೈನ್ ಹೋಮ್ಸ್ ಅಂತ ಹೇಳಿ ಬೆಸ್ಟ್ ಅದ. 450 ರುಪೀಸ್ಗೆ 24 ಅವರ್ಸ್. ಆಮೇಲೆ ಫ್ರೆಶ್ ಆಗಿ ನಮ್ಮ ಆಫೀಸ್ ಕಡೆ ಹೋಗಬೇಕು, MEMS ಕಡೆ ಅಂತ ಹೇಳಿ ಆಟೋ ಬುಕ್ ಮಾಡಿದ್ದೆ. ಆಟೋ ಅನ್ನ ಬಂದೇ ಬಿಟ್ಟರು. ಆಟೋದಾಗ ಹೋದೆ. ಜಾಸ್ತಿ ದೂರ ಇದ್ರಿಕಿಲ್ಲ. Middle East Management Services best ಅದ. ವೀಸಾ, ಟಿಕೆಟ್ ಎಲ್ಲ ಫ್ರೀ ನೋಡ್ರಿ. 0 1 ರುಪೀಸು ಏನು ತೊಗೊಂಡಿಲ್ಲ ನನ್ನ ಕಡೆಯಿಂದ. ಇಂಟರ್ವ್ಯೂ ಪಾಸ್ ಆದಮೇಲೆ ಇವ್ರದ್ದು ಟ್ರಾನ್ಸಿಷನ್ ಏನದ ಏಕ್ದಮ್ ಸ್ಮೂತ್ ಅದ, ವರ್ಕು ಬೆಸ್ಟ್ ಅದ. ಟ್ರೇಡ್ ಸೆಂಟರ್ ಸಾಕಿನಾಕದಾಗ ಬರ್ತದ ಆಫೀಸ. ಸೆಕೆಂಡ್ ಫ್ಲೋರ್ದಾಗ ಹೋಗಿದೆ. Middle East Management Service madam ಎಲ್ಲ ಭೇಟಿ ಆದರು. ವೀಸಾ, ಟಿಕೆಟ್ ಎಲ್ಲ ಕೊಟ್ಟರು, ಗೈಡ್ ಕೊಟ್ಟರು. ಮಧ್ಯಾಹ್ನ ಊಟ ಮಾಡಿದೆ.
ಊಟ ಮಾಡಿ ಬೆಳಗಿನ ಜಾವ ಸಂಡೇ ಮಾರ್ನಿಂಗ್ ಹೊಂಟಿವಿ ನೋಡ್ರಿ. ಮುಂಬೈ ಟರ್ಮಿನಲ್ 2, ಛತ್ರಪತಿ ಶಿವಾಜಿ ಮಹಾರಾಜ್ ಏರ್ಪೋರ್ಟ್ ಬಂದ್ವಿ. ಬಂದು ಒಂದು ಸೆಲ್ಫಿ ತೊಗೊಂಡ್ವಿ. ಸೆಲ್ಫಿ ತೊಗೊಂಡು ಕ್ಯೂದಾಗ ನಿಂತು ಬೋರ್ಡಿಂಗ್ ಪಾಸ್ ತೊಗೊಂಡ್ವಿ. ಲಗೇಜ್ ಹಾಕಿ ನಂತರ ಒಂದು ಕಪ್ ಚಹಾ, ಒಂದು ಬನ್ ಮಸ್ಕಾ ಪಾವ್ ತಿಂದು ನೆಕ್ಸ್ಟ್ ಇಮಿಗ್ರೇಷನ್ ಹೊಂಟಿವಿ ನೋಡ್ರಿ. ಇಂಡಿಗೋದವರ, ಇಂಡಿಗೋ ಏರ್ಲೈನ್ಸ್ ಸ್ಟ್ರೈಕ್ ಮಾಡತ್ತಿದ್ರು. ಇಮಿಗ್ರೇಷನ್ ಪಾಸ್ ಆಯಿತು. ಪಾಸಾಗಿ ಬೋರ್ಡಿಂಗ್ ತೊಗೊಂಡು ನೆಕ್ಸ್ಟ್ ಸ್ಟೆಪ್ ಫ್ಲೈಟ್ದಾಗ ಹತ್ತಾಕ ಕುಂತ ಬಿಟ್ವಿ ರೀ. ಕುಂತ ವಿಂಡೋದಾಗ ಕುಂತ ಮಜಾ ತೊಗೊಂಡು ಹೊರಗಿಂದ ವ್ಯೂಸ್ ನೋಡಿ ನಮ್ಮ ಇಂಡಿಯಾ ದಾಟಿತ್ರಿ. Miss you India. ಭಾಳ ದುಃಖ ಆಗ್ತಿತ್ತು. ಬಂದು ಇಳಿದ್ವಿ. ಬಂದು ಇಳ್ದು ಇಲ್ಲೊಬ್ಬರು ಮೇಡಮ್ ಸಿಕ್ಕರ್ರಿ, ಇನ್ಸ್ಟಾಗ್ರಾಮ್ದಾಗ ಫೇಮಸ್ ರೀ ಇವ್ರ, ಮುಖರ್ಜಿ ಅಂತ ಹೇಳಿ, ಖುಷಿ ಮುಖರ್ಜಿ. ಆಮೇಲೆ ಡ್ರೈವರ್ ಅಣ್ಣ, ಕಂಪ್ನಿ ಡ್ರೈವರ್ ಅಣ್ಣ ಅಂತ ಕಾಲ್ ಬಂತ್ರಿ. ಬರಾತನು ಹಿಲಕ್ಸ್ ಕಾರ್ ತೊಗೊಂಡ ಅಂಥೇಳಿ ಬಂದ ಬಿಟ್ಟರು. ಬಂದರು. ಮತ್ತು ಇಲ್ಲಿ ಪಾರ್ಕಿಂಗ್ ಅಲೌಡ್ ಇರಂಗಿಲ್ಲ ರೀ, ಜಾಸ್ತಿ ಹೊತ್ತು ನಿಲ್ಲಂಗಿಲ್ಲ. ದುಬೈ ರೂಲ್ಸ್ ಅಂತೂ ಫಾಲೋ ಮಾಡಬೇಕು, ಇಲ್ಲಾಂದ್ರೆ ಫೈನ್ ಅಂತೂ ಗಚ್ಚಿ ಬೀಳ್ತೈತಿ, ಅದೇನು ಹೇಳೋದೇ ಇಲ್ಲ. ಅನ್ನ ಅಷ್ಟು ನಿಂತರು. ನಿಂತು ಫಟಾಫಟ್ ಡೋರದು ತೆಗೆದ್ರು. ಪಟಾಪಟ್ ನಾ ಏನು ಮಾಡಿದೆ, ಲಗೇಜ್ ಹಾಕಿ ಮುಂದೆ ಹೋಗೇ ಬಿಟ್ಟು ನೋಡ್ರಿ. ಅಣ್ಣ ಇವರ ನೋಡ್ರಿ, ಶ್ರೀಜಿತ್ ಅಂತ ಹೇಳಿ, ನಮ್ಮ ಕೇರಳದವ್ರು ಇವರ. ನನಗೆ ತೊಗೊಂಡ್ರು, ಸಿಮ್ ಕಾರ್ಡ್ ತೊಗೊಂಡ ಬಂದಿದ್ದರು. ಕಂಪ್ನಿ ಸಿಮ್ ಕೊಡ್ತದೆ ನನಗೆ. ಇಂಟರ್ನ್ಯಾಷ್ನಲ್ ಕಾಲ್ಸ್ ಎಲ್ಲ ಫ್ರೀ ಇರ್ತದೆ, ಎಲ್ಲ CUG international internet data ಎಲ್ಲ ಕೊಟ್ಟಿರ್ತಾರೆ. ಹೊಂಟಿ ನೋಡ್ರಿ, ನಮ್ಮ ದುಬೈ ಲೈಫ್ ಇಲ್ಲಿಂದ ಸ್ಟಾರ್ಟ್ ಆಯಿತು.